ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಹುಬ್ಬಳ್ಳಿಯಲ್ಲಿ ಭಾರೀ ಮಳೆಗೆ ಮನೆ ಗೋಡೆ ಕುಸಿತ ಆಗಿದೆ. ಮನೆಯಲ್ಲಿದ್ದಂಥವರು ಕೂದಲೆಳೆ ಅಂತರದಲ್ಲಿ ಪಾರಾಗಿದ್ದಾರೆ. ಗಾರ್ಡನ್ ಪೇಟೆ ಅಬ್ಬಾಸ್ ಅಲಿ ಚೌಕ್ ಬಳಿ ನಡೆದಿರುವಂತಹ ಘಟನೆ ಇದು. ಮುಮ್ತಾಜ್ ವಡ್ಡು ಎಂಬುವರ ಮನೆ ಗೋಡೆ ಕುಸಿತ ಆಗಿದೆ. ಬೆಳಗಿನ ಜಾವ ಏಕಾಏಕಿ ಕುಸಿದ ಅಡುಗೆ ಮನೆಯ ಗೋಡೆ. ಮನೆಯಲ್ಲಿ ಇದ್ದಂತ ಆರು ಜನ ಅದೃಷ್ಟವಶಾತ್ ಪಾರಾಗಿದ್ದಾರೆ. ಕೂಲಿ ಮಾಡಿ ಜೀವನ ಸಾಗಿಸ್ತಾ ಇದ್ದಂತ ಕುಟುಂಬ ಈಗ ಕಂಗಾಲಾಗ್ಬಿಟ್ಟಿದೆ. ಸ್ಥಳಕ್ಕೆ ಭೇಟಿ ನೀಡದೆ ಜಿಲ್ಲಾಡಳಿತ ಅಧಿಕಾರಿಗಳು ನಿರ್ಲಕ್ಷ್ಯ ವಹಿಸಿದ್ದಾರೆ ಅನ್ನೋ ಆರೋಪ ಕೇಳಿಬರ್ತಾ ಇದೆ. ಕಮರಿಪೇಟೆ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿರುವಂತಹ ಘಟನೆ ಇದು. ಇಷ್ಟೆಲ್ಲ ದುರ್ಘಟನೆ ಆದ್ರೂ ಕೂಡ ಅಧಿಕಾರಿಗಳು ಬಂದಿಲ್ಲ, ಭೇಟಿ ನೀಡಿಲ್ಲ, ಪರಿಶೀಲನೆ ನಡೆಸಿಲ್ಲ, ಬದುಕಿದ್ದಾರೋ ಸತ್ತಿದ್ದಾರೋ ವಿಚಾರಿಸಿಲ್ಲ ಅನ್ನುವಂಥ ಆರೋಪಗಳು ಕೂಡ ಕೇಳಿಬರ್ತಾ ಇದೆ.
ಗೌರ್ಮೆಂಟ್ಲಿಂದ ಎಲ್ಲ ಕಳೆದಿತ್ತು. ಒಂದ್ ಕಡೆ ಅಪ್ಪರ್ ಆಗಿತ್ತು, ಬಿಳಿ ಬಿಳಿದ ಆಗೈತಿ. ರಾತ್ರಿಗೆ ಬಿದ್ದ ಆಮೇಲೆ ನಮ್ಮ ಹುಡುಗ ಎಲ್ಲಾ ತೆಗದ್ ಕ್ಯಾಸ ಇದು ಮಾಡಿದ್. ಆ ಅಡ್ಗಿ ಎಲ್ಲಾ ಬಿದ್ದ ಕ್ಯಾಸ ಇದು ಆಗೈತಿ. ಹಾ ದಯವಿಟ್ಟು ಗೌರ್ಮೆಂಟ್ಲಿಂದ ನಮ್ನ ಏನಾರ ಸಾಕಾರ ಮಾಡಿರಿ. ನಮ್ಮ ಹೆಸರು ಮುಂತಾಜ್ ಒಡ್ಡೋರಿ. ಗಾರ್ಡನ್ ಪೇಟ್ ಸರ್ಕಲ್, ಇಡ್ಲಿ ಓಣಿ. ಮಳಿ ಬಂದ ಕ್ಯಾಸ ಗಾಳಿ ಎಲ್ಲಾ ಕಳೆದಿತ್ತು. ಒಂದ್ ಕಡೆ ಅಪ್ಪರ್ ಆಗಿತ್ತು, ಬಿಳಿ ಬಿಳಿದ ಆಗೈತಿ. ರಾತ್ರಿಗೆ ಬಿದ್ದ ಆಮೇಲೆ ನಮ್ಮ ಹುಡುಗ ಎಲ್ಲಾ ತೆಗದ್ ಕ್ಯಾಸ ಇದು ಮಾಡಿದ್. ಆ ಅಡ್ಗಿ ಎಲ್ಲಾ ಬಿದ್ದ ಕ್ಯಾಸ ಇದು ಆಗೈತಿ. ಹಾ ದಯವಿಟ್ಟು ಗೌರ್ಮೆಂಟ್ಲಿಂದ ನಮ್ನ ಏನಾರ ಸಾಕಾರ ಮಾಡಿರಿ. ನಮ್ಮ ಹೆಸರು ಮುಂತಾಜ್ ಒಡ್ಡೋರಿ.
ಜಮ್ಮು ಕಾಶ್ಮೀರದಲ್ಲಿ ಧಾರಾಕಾರವಾಗಿ ಮಳೆಯಾಗ್ತಾ ಇದೆ. ಶ್ರೀನಗರದಲ್ಲಿ ಹಲವೆಡೆ ರಸ್ತೆ, ಮನೆಗಳು ಜಲಾವೃತಗೊಂಡ್ಬಿಟ್ಟಿವೆ. ಇನ್ನು ಝೇಲಂ ನದಿಯ ನೀರಿನ ಮಟ್ಟ ಕೂಡ ಹೆಚ್ಚಳ ಆಗಿದೆ. ಹೀಗಾಗಿ ಮುನ್ನೆಚ್ಚರಿಕಾ ಕ್ರಮವಾಗಿ ಶಾಲಾ ಕಾಲೇಜುಗಳಿಗೆ ರಜೆ ಘೋಷಣೆ ಮಾಡಲಾಗಿದೆ. ಮತ್ತೆ ಜನರಿಗೆ, ವಿದ್ಯಾರ್ಥಿಗಳಿಗೆ ಯಾವುದೇ ಅಪಾಯ ಆಗಬಾರ್ದು ಅಂತೇಳಿ ರಜೆ ಘೋಷಣೆ ಮಾಡಲಾಗಿದೆ. ಮುನ್ನೆಚ್ಚರಿಕಾ ಕ್ರಮವಾಗಿ ಶಾಲಾ ಕಾಲೇಜುಗಳಿಗೆ ರಜೆ ಸಿಕ್ಕಿದೆ. ಜಮ್ಮು ಕಾಶ್ಮೀರದಲ್ಲಿ ಮಳೆ ನಿರಂತರವಾಗಿ ಮುಂದುವರಿತಾ ಇದೆ. ಝೇಲಂ ನದಿಯ ನೀರಿನ ಮಟ್ಟ ಕೂಡ ಮತ್ತೆ ಏರಿಕೆ ಆಗಿದೆ.